ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Bidar ನಗರದ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರು ಜಿಲ್ಲಾ ರಂಗಮಂದಿರದಲ್ಲಿ ನಡೆದ ಬಿದ್ರಿ ಸಾಂಸ್ಕೃತಿಕ ವೇದಿಕೆಯ ಬಿದ್ರಿ ಉತ್ಸವದಲ್ಲಿ ಖ್ಯಾತ ಜಾನಪದ ಗಾಯಕ Gururaj Hoskote ಅವರಿಗೆ ದತ್ತಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಅವರು ಜಾನಪದ ಗೀತೆಗಳನ್ನು ಹಾಡಿ ಜನಮನ ಸೂರೆಗೊಳಿಸಿದರು. ಬನ್ನಿ ಕೇಳೋಣ ಖ್ಯಾತ ಜನಪದ ಗಾಯಕ ತಜ್ಞರಾಗಿರ್ತಕ್ಕಂತಹ Gururaj Hoskote ಅವರಿಂದ ವೇದಿಕೆ ಮೇಲೆ ಹಾಡಿದ ಈ ಗೀತೆಗಳು ನಿಮಗಾಗಿ.
ಸುಮ್ಮನೆ ಮಾತಾಡೋದಕ್ಕಿಂತ ಒಂದು ಹಾಡನ್ನು ಹೇಳ್ತಾರೆ. ಬಂಗಾರ ಕಿರೀಟ ಹೊಂಟು ಹೋಗಿ ಬರ್ತೀವ್ರಿ ಕೊಟ್ಟ, ಹಾಕಿಸ್ತೇವ್ರಿ ಬಂದೂರಿಗೆ ಊಟ, ಈಟಾರ ದೊರಿಲಂತ ಪುಣ್ಯದ ಗಂಟ, ಶ್ರೀ ಕ್ಷೇತ್ರ ಮಾಡ ಕೊಂಟೇವ್ರಿ ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಬಿಟ್ಟಾವ್ರಿ. ಶ್ರೀ ಕ್ಷೇತ್ರ ಮಾಡ ಕೊಂಟೇವ್ರಿ ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಕೈಗೂಡಿ ಬಿಟ್ಟಾವ್ರಿ. ಮೊದಲಿದ್ದೇವು ಬಾಡಿಗೆ ಮನೆಯಾಗ, ಸ್ವಂತದ್ದಂತೂ ಇಂಚ ಜಾಗ ಇರಲಿಲ್ರಿ ನಮಗ. ಮೊದಲಿದ್ದೇವು ಬಾಡಿಗೆ ಮನೆಯಾಗ, ಸ್ವಂತದ್ದಂತೂ ಇಂಚ ಜಾಗ ಇರಲಿಲ್ರಿ ನಮಗ. ಹೊಟ್ಟಿ ಕಾಗದ ಪತ್ರ ಮಾಡಿಸಿ, ಬೆರಕಿ ವಕೀಲನೊಬ್ಬನ ನೇಮಿಸಿ, ಬಾಡಿಗೆ ಕೊಟ್ಟವನ್ ಕಾಡಿಸಿ ಪೀಡಿಸಿ, ಮಾಲಕರ ದೇವ ಮನೆಲ ಪಟಾಸಿ, ಶ್ರೀ ಕ್ಷೇತ್ರ ಮಾಡಾಕೊಂಟೇವ್ರಿ ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಬಿಟ್ಟಾವ್ರಿ. 50 ವರ್ಷದ ಸಾರ ಹೊಲದಾಗ ಜೀತ ಇದ್ದ ನಮ್ಮಜ್ಜ ಬಡತನ ದಿನದಾಗ. 50 ವರ್ಷದ ಸಾರ ಹೊಲದಾಗ ಜೀತ ಇದ್ದ ನಮ್ಮಜ್ಜ ಬಡತನ ದಿನದಾಗ. ಉಳುವಂಗ ಭೂಮಿ ಹಕ್ಕ ಸರ್ಕಾರಂದ ಘೋಷಿಸಿದಕ್ಕ, ಅಜ್ಜನ ಸಿಕ್ಕರ್ ನಾವಿರುದಕ್ಕ ಹಕ್ಕದಾರ ಆ ಎಡೆ ಹೊಲಕ್ಕ. ಶ್ರೀ ಕ್ಷೇತ್ರ ಮಾಡಾಕೊಂಟೇವ್ರಿ ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಬಿಟ್ಟಾವ್ರಿ. 10 ಲಕ್ಷ ವರದಕ್ಷಿಣೆ ಕೊಟ್ಟ ಬಂದ್ ಹಿರಿ ಸೊಸಿನ ಕೊಂದಿವಪ್ಪ ತಾ ಅಂತ ಇನ್ನಷ್ಟ. 10 ಲಕ್ಷ ವರದಕ್ಷಿಣೆ ಕೊಟ್ಟ ಬಂದ್ ಹಿರಿ ಸೊಸಿನ ಕೊಂದಿವಪ್ಪ ತಾ ಅಂತ ಇನ್ನಷ್ಟ. ಬೀಗ್ರ ಹಾಕಿದ್ರು ಡೌಲಿ ಕೇಸ, 3 ವರ್ಷ ಆತ ಇರಲಿಲ್ಲ ಸೊಗಸ. ಮೊನ್ನೆ ಕೇಸ ಆತ ಕುಲಾಸ, ಜಡ್ಜ್ಮೆಂಟ್ ಆತ ಸೂಸೈಡ್ ಅಂತ ಪಾಸ. ಶ್ರೀ ಕ್ಷೇತ್ರ ಮಾಡಾಕೊಂಟೇವ್ರಿ ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಬಿಟ್ಟಾವ್ರಿ.
ಬಡ್ಡಿ ಚಕ್ರ ಬಡ್ಡಿ ಹಾಕಾಕಿ ಧಮಕಿ ಬಿಗದ ಸೌಕಾರಾದೆವು ಮೂರು ಬಿಟ್ಟಾಕಿ. ಬಡ್ಡಿ ಚಕ್ರ ಬಡ್ಡಿ ಹಾಕಾಕಿ ಧಮಕಿ ಬಿಗದ ಸೌಕಾರಾದೆವು ಮೂರು ಬಿಟ್ಟಾಕಿ. ಪಾರ್ಟಿ ಪಕ್ಷ ಕರೆದು ನಮ್ಮನ್ನ ಮಾಡ್ಕೊಂಡ್ರಪ್ಪ ಮೆಂಬರನ್ನ, ಸಿಗಾಕ್ ಹತ್ರಿಯಾಗ ಮಾನಪಾನ, ಕಿಸ್ಯಾಗ ಕುಂತವು ಕಾಯ್ದೆ ಕಾನೂನ. ಶ್ರೀ ಕ್ಷೇತ್ರ ಮಾಡಾಕೊಂಡೇವ್ರಿ ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಬಿಟ್ಟವ್ರಿ. ದರಿದ್ರ ಸೂಳೆ ಮಕ್ಕಳಂತ ಬೈದವರು ಇತ್ತಿತ್ತಲಾಗಿ ದೇವ್ರನ್ನ ಕಂಡಂಗ ನಮ್ಮನ್ನ ಕಾಣ್ತಾರು. ದರಿದ್ರ ಬೋಳೆ ಮಕ್ಕಳಂತ ಬೈದವರು ಇತ್ತಿತ್ತಲಾಗಿ ದೇವರನ್ನ ಕಂಡಂಗ ನಮ್ಮನ್ನ ಕಾಣ್ತಾರು. ಮಾಡಿಸಿಲ್ರಿ ನಾವೇನ ಮಾಟ, ಮಂದಿ ಇಲ್ರಿ ಮಳ್ಳಗ ಮುಟ್ಟ, ಇದ್ರಾಗಿಲ್ರಿ ಯಾವ ಒಳಗುಟ್ಟ, ನಮ್ಮಣ್ಣಾಗ ಸಿಕ್ಕತಿಯ ಮೇಲೆ ಟಿಕಿಟ. ಶ್ರೀ ಕ್ಷೇತ್ರ ಮಾಡಾಕೊಂಟೇವ್ರಿ ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಬಿಟ್ಟವ್ರಿ, ನಮ್ಮ ಕೆಲಸ ಕೈಗೂಡಿ ಬಿಟ್ಟವ್ರಿ. ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ. ಏಳುಕೊಳ್ಳದೆಲ್ಲವಾರಿ ನಾಲ್ಕು ಉದೋ ಉದೋ ಉದೋ. ನಮ ಪಾರ್ವತಿ ಪದೇ ಹರ ಮಹಾದೇವ್ ಬೋಲಾ ಪುಂಡಲೀಕ ವರದೇ ವಿಠಲ ಜ್ಞಾನದೇವ್. ಇಲ್ಲಿಗೆ ಬಂದತ್ ನೋಡ್ರಿ ಪರಿಸ್ಥಿತಿ. ಒಳ್ಳೇದನ್ನ ಮಾಡ್ತಕ್ಕಂಥದ್ದು. ಇದು ಏನಾಗಿದೆ ಅಂತಂದ್ರೆ ಇನ್ನೊಂದು ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಹೇಳಿಬಿಡ್ತೇನೆ ರೀ. ಯಾಕಂತಂದ್ರೆ ಈ ಕರ್ತವ್ಯ ಅದು. ನಾವು ಹೇಳಿದ್ರೆ ಇನ್ಯಾರು ಹೇಳ್ಬೇಕ್ರಿ? ಆ ಉದ್ದೇಶದಿಂದ ಈ ಟೈಮ್ ತಗೋಬಾರ್ದು. ಯಾಕಂದ್ರೆ ಒಳ್ಳೆಯ ಸಂಗೀತ ಕಾರ್ಯಕ್ರಮ ನಡೆದಿರುವಾಗ ನಾನು ಕೇಳಾಕತ್ತೀನಿ ರೀ. ನಾನು ರೇಖಾ ಹೆಸರು ಕೇಳಿದ್ನಷ್ಟೇ, ಇವತ್ತು ಸಿಂಗ್ ಕಿಂಗ್ ಆಗಿಬಿಟ್ರು. ಇವತ್ತು ಆ ಕಾರ್ಯಕ್ರಮ ಕೇಳಿದ ಒಂದು ಮಜಬೂತ, ಒಂದು ಶಕ್ತಿ, ಒಂದು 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 ಉಲ್ಲಾಸ, ಅದು ಏನಾಗಿ ಟೋಟಲಿ ಹೇಳಕ್ ಬರಂಗಿಲ್ಲ. ಅಷ್ಟು ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮ ನಡೀತಾ ಇರುವಾಗ ಮಧ್ಯ ಏನೋ ಅಂತಾರೆ ನೋಡ್ರಿ, ಅದು ಏನು
ಶಿವಪೂಜೆ ಟೈಮ್ದಾಗ ಕರಡಿ ಬಿಟ್ಟಂಗ.
ಶಿವಪೂಜೆ ಕಾರ್ಡಿ ವಯಸ್ಸಾತ್ರಿ 77, ಶಿವಪೂಜೆ ಕಾರ್ಡಿ. ಅದಕ್ಕೆ ಇದು ಒಂದು ಇದನ್ನ ಹೇಳ್ಬಿಡ್ತೀನಿ. ಯಾಕಂತಂದ್ರೆ ನಾವು ಯಾವುದನ್ನು ಮೆರೆಸಬೇಕು ಅದನ್ನ ಮೆರೆಸಂಗಿಲ್ರಿ, ಯಾವುದನ್ನ ತಲೆ ಮೇಲೆ ಇಟ್ಕೋಬೇಕು ಅದನ್ನ ಇಟ್ಕೊಳಂಗಿಲ್ಲ. ಯಾವ್ದು ಬ್ಯಾಡೋ, ಯಾವ್ದು ಕಿತ್ತು ಹೋಗೈತೋ, ಯಾವ್ದು ಚೀತು ಹೋತಾರೋ ಅದನ್ನ ಭಯಂಕರ ಮೆರೆಸ್ತೀವಿ, ಅದಕ್ಕೆ ಬಹಳ ಪ್ರಾಮುಖ್ಯತೆ ಕೊಡ್ತೀವಿ. ಇವತ್ತಿನ ದಿನಮಾನಗಳಲ್ಲಿ ಬರೀ ಪ್ರಾಮುಖ್ಯತೆ ಅಲ್ರಿ, ಅದನ್ನ ಪೂಜೆ ಮಾಡ್ತಾರಲ್ಲ ಜಗಲಿ ಮೇಲೆ ಇಟ್ಟು ಅದರ ಬಗ್ಗೆ ಒಂದು ಹಾಡ 73ರಾಗ ಬರ್ದೇನ್ರಿ. ನಿಮ್ ಕೈ ಮುಗಿತೇನ್ರಿ, ನಾನು ಯಾರ ಮೇಲೂ ಬರ್ದಿರ್ತಕ್ಕಂಥ ಹಾಡಲ್ಲ ಅದು. ಇವತ್ತಿನ ವ್ಯವಸ್ಥೆ ಮೇಲೆ ಬರೆದಿರ್ತಕ್ಕಂಥ ಹಾಡು. ಕೇಳುವಾಗ ಏನ್ ಅನಿಸ್ತೈತೆ ಅಂದ್ರೆ, ಒಬ್ಬ ವ್ಯಕ್ತಿ ಮೇಲೆ ಬರ್ದಾರೆ ಏನೋ ಅನಿಸ್ತೈತೆ. ಅದಕ್ಕೆ ದಯವಿಟ್ಟು ಇದನ್ನ ಮನೋರಂಜನೆ ತಿಳ್ಕೊಂಡು ಈ ಕಿವಿಯಿಂದ ಕೇಳಿ ಈ ಕಿವಿಯಿಂದ ಬಿಟ್ಬಿಡ್ರಿ. ಇದು ಇವತ್ತಿನ ಪರಿಸ್ಥಿತಿ, ಇವತ್ತಿನ ದಿನಮಾನದಲ್ಲಿ ಅದು ಎಲ್ಲಿ ತನಕ ಹೋಗುದ್ರು ಅಲ್ಲಿ ತನಕ ಈ ಹಾಡ ಹಾಡ್ತೇನೆ ನಾನು. ನೋಡೋಣ, ಅಂದಿಂದ ಇಂದಿನ ತನಕ ಹೆಂಗದಿವೋ ತಮ್ಮ ಅಂದ್ರೆ ಸಾಹೇಬ್ರ ಹಂಗ ಅದೇನ್ರಿ, ಹಂಗ ಅದೇನ್ರಿ ಅಂದ್ರೆ ಹಂಗ ಮಾಡ್ಕೋತ ಹಂಗ ಅದಾರ. ಚೇಂಜ್ ಆದಂದ್ರೆ ಈ ಹಾಡ ಹಾಡಂಗಿಲ್ಲ. ಕೇಳಿದ್ನ ತಾಯಿ ಮಗನ ಬಗ್ಗೆ ಹೇಳ್ತಾರೆ. ಮತ್ತೊಮ್ಮೆ ಹೇಳ್ತಾನೆ, ಯಾರ ಮೇಲೆ ಬರೆದಿರ್ತಕ್ಕಂಥ ಹಾಡಲ್ಲ. 10 ಹಡಕ್ಕಿಂತ ಮತ್ತೊಂದು ಹಡದಂಗೆ ಮಗನ್ ಹಡದಿನಿವ, 10 ಹೇಳೋಕ್ಕಿಂತ ಮತ್ತೊಂದು ಹೆತ್ತಂತೆ ಮಗನ್ ಹೆತ್ತೆ ನಮ್ಮ, ಮಗನ್ ಹೆತ್ತೆ ನಮ್ಮ, ಮನೆಯ ಕೀರ್ತಿ ತಂದ ನಮ್ಮ, ಮಗ ಹುಟ್ಟೆ ನಮ್ಮ, ಎನಗೊಬ್ಬ ಮಗ ಹುಟ್ಟೆ ನಮ್ಮ, ಹುಟ್ಟಿ ಬಂದ ನಮ್ಮ ಹೋಳಿ ಹುಣ್ಣಿಮೆ ದಿವಸಮ್ಮ, ಹುಟ್ಟಿ ಬಂದನವ್ವ ಹೋಳಿ ಹುಣ್ಣಿಮೆ ದಿವಸವ್ವ, ಕಕ್ಕರ ನಪ್ಪಿಗೆ ಕಾಮನ ಸುಡುವಾಗ ಧರೆಗೆ ಬಂದ ನೆವ್ವ, ಧರೆಗೆ ಬಂದ ನೆವ್ವ, ಮನೆಯ ಕೀರ್ತಿ ತಂದ ನೆವ್ವ, ಮಗ ಹುಟ್ಟೆ ನೆವ್ವ, ಎನಗೊಬ್ಬ ಮಗ ಹುಟ್ಟೆ ನೆವ್ವ. ವರ್ಷ ತುಂಬಿತೆವ್ವ ಹರಿದಾಡಿ ನಡಿಯ ಹತ್ತಿದೆವ್ವ, ವರ್ಷ ತುಂಬಿತೆವ್ವ ಹರಿದಾಡಿ ನಡಿಯ ಹತ್ತಿದೆವ್ವ, ಒಲಿಯನ ಉರಿವ ಕೊಳ್ಳಿ ತಕ್ಕೊಂಡ ಬೆಂಕಿ ಇಟ್ಟನವ್ವ, ಬೆಂಕಿ ಇಟ್ಟನೆವ್ವ, ಮೊದಲಿನ ಮನೆಯ ಸುಟ್ಟನೆವ್ವ, ಮಗ ಹುಟ್ಟೆನೆವ್ವ, ದಿವಾಳಿ ಕಂಪನಿ ಮಗ ಹುಟ್ಟನೆವ್ವ. 3 ತುಂಬಿತೆವ್ವ ನೆರೆಮನೆಗೆ ಹೋಗ ಹತ್ತಿದೆವ್ವ, 3 ತುಂಬಿತವ್ವ ನೆರೆಮನೆಗೆ ಹೋಗ ಹತ್ತಿದೆವ್ವ, ಮಗ್ಗಲ ಮನೆಯ ಮಾನವ ಅಂಟಿ ನೆಕ್ಲೆಸ್ ಕದ್ದನೆವ್ವ, ನೆಕ್ಲೆಸ್ ಕದ್ದನೆವ್ವ, ತಂದ ಮುಚ್ಚಿ ಇಟ್ಟನೆವ್ವ, ಮಗ ಹುಟ್ಟೆನೆವ್ವ, ಕರ್ಣನ ಮಗ ಮಗ ಹುಟ್ಟೆನೆವ್ವ. 6 ತುಂಬಿತೆವ್ವ ಸಾಲಿಗೆ ಹೋಗ ಹತ್ತಿದೆವ್ವ, 6 ತುಂಬಿತವ್ವ ಸಾಲಿಗೆ ಹೋಗ ಹತ್ತಿದೆವ್ವ, ಮೊದಲನೇ ದಿವಸ ಮಾಸ್ತರ್ ತೆಲಿಯ ಒಡೆದ ಬಂದ ನೆವ್ವ, ಒಡೆದ ಬಂದ ನೆವ್ವ, ನಿಂತ ಕಲ್ಲ ಒಗದ ನೆವ್ವ, ಮಗ ಹುಟ್ಟೆನೆವ್ವ, ರೌಡಿ ಮಗ ಹುಟ್ಟೆನೆವ್ವ. 8 ತುಂಬಿತೆವ್ವ ಬಾವಿಗೆ ಈಜ ಹೊಂಟನೆವ್ವ, 8 ವರ್ಷಕ್ಕೆವ್ವ ಬಾವಿಗೆ ಈಜ ಹೊಂಟನೆವ್ವ, ಜೋಡಿ ಹುಡುಗನ ಮುಳುಗಿಸಿ ಬಂದು ಗಪ್ಪ ಇದ್ದನೆವ್ವ, ತೆಪ್ಪಗಿದ್ದನೆವ್ವ, ಯಾರಿಗೂ ಪತ್ತ ಇಲ್ಲ ನೋವ್ವ, ಮಗ ಹುಟ್ಟೆನೆವ್ವ, ಗುಮ್ಮನಗುಸ್ಕ ಮಗ ಹುಟ್ಟೆನೆವ್ವ.
ತುಂಬಿ ತಣ್ಣೆರಡೆವ್ವ ಹೆಣ್ಣಿನ ಬೆನ್ನ ಹತ್ತಿದೆವ್ವ, ತುಂಬಿ ತಣ್ಣೆರಡವ್ವ ಹೆಣ್ಣಿನ ಬೆನ್ನ ಹತ್ತಿದೆವ್ವ. ಮೂಲರ ಮಲ್ಲಿ ಒಲ್ಲೆನಂದರು ಎಳೆದು ಒಯ್ದನೆವ್ವ, ಹೊತ್ತು ಒಯ್ದನೆವ್ವ, ಮುಂದಿನದು ಹೆಂಗ ಹೇಳುದೆವ್ವ, ಮಗ ಹುಟ್ಟನೆವ್ವ, ರಸಿಕ ಮಗ ಹುಟ್ಟನೆವ್ವ. 20ರ ತನಕ ಇಸ್ಪೆಟ ಆಡ ಹತ್ತಿದೆವ್ವ, 20ರ ತನಕ ಇಸ್ಪೆಟ ಆಡ ಹತ್ತಿದೆವ್ವ. ವಿಸ್ಕಿ ಬ್ರಾಂದಿ ಸಿಕ್ಕಂಗ ಕುಡದ ಮನೆಗೆ ಬರುವನೆವ್ವ, ಮನೆಗೆ ಬರುವನೆವ್ವ, ಚಡ್ಡಿ ಪರಿವೆ ಇಲ್ಲದೆವ್ವ, ಮಗ ಹುಟ್ಟನೆವ್ವ, ಕುಡುಕ ಮಗ ಹುಟ್ಟನೆವ್ವ. 25ಕ್ಕೆವ್ವ, 25ಕ್ಕೆವ್ವ ಕೂನೊಂದು ಮಾಡಿ ಓಡಿದೆವ್ವ, 25ಕ್ಕೆವ್ವ ಕೊಲೆಯೊಂದು ಮಾಡಿ ಓಡಿದೆವ್ವ. 15 ವರ್ಷ ಜೈಲಿಗೆ ಬಿದ್ದು ಮನೆಗೆ ಬಂದನೆವ್ವ. ಮುಗಿದ ಕತಿ ಅನ್ಬೇಡ್ರಿ, ಕತಿ ಈಗ ಶುರುವಾತು.
ಈ ಬಾಕಿ ಅದ.
15 ವರ್ಷ ಜೈಲಿಗೆ ಬಿದ್ದು ಮನೆಗೆ ಬಂದನೆವ್ವ, ಮನೆಗೆ ಬಂದನೆವ್ವ, ಬಂದ ಖಾದಿ ತೊಟ್ಟನೆವ್ವ, ಮಗ ಹುಟ್ಟನೆವ್ವ, ಪುಡಾರಿ ಮಗ ಹುಟ್ಟನೆವ್ವ. 45ಕ್ಕೆವ್ವ ಎಲೆಕ್ಷನ್ಕ ನಿಂತನೆವ್ವ, 45ಕವ್ವ ಎಲೆಕ್ಷನ್ಕ ನಿಂತನೆವ್ವ. ಹೆಂಗೋ ಏನೋ ರೇವಣ ಸಿದ್ಧಗ ಗೊತ್ತು ಆರಿಸ್ ಬಂದನೆವ್ವ, ಹೆಂಗೋ ಏನೋ ದೇವರಿಗೆ ಗೊತ್ತು ಆರಿಸ್ ಬಂದನೆವ್ವ, ಆರಿಸ್ ಬಂದನೆವ್ವ. ಈಗ ಮುಖ್ಯಮಂತ್ರಿಯವ್ವ, ಮಗ ಹುಟ್ಟನೆವ್ವ, ಏನಗೊಬ್ಬ ಮಗ ಹುಟ್ಟೆನೆವ್ವ. 10 ಹಾಡಿದ್ಕಿಂತ ಮುತ್ತೊಂದು ಹಾಡದಂಗ ಮಗನ್ ಹಾಡದಿನೆವ್ವ, ಮಗನ್ ಹೆತ್ತೆನೆವ್ವ, ಮನೆಯ ಕೀರ್ತಿ ತಂದನೆವ್ವ, ಮಗ ಹುಟ್ಟೆನೆವ್ವ, ದೈವಾನ ಮಗ ಹುಟ್ಟೆನೆವ್ವ. ಯಾಕೆ ಚಪ್ಪಾಳಿಗೆ ಬಡದ್ರಿ? ಬೇ ದಾರಿ ಭಾಳ ಸರಳ ಐತಂತ. ಏನ್ ಕೆಟ್ಟದ್ ಮಾಡಿದ್ರು ಭಾಳ ಒಳ್ಳೆ. ನೀವೇನೇನ್ರಿ ನೀವೇ ಹೇಳ್ತೀರಿ, ಕೆಟ್ಟದನ್ನ ಮಾಡ್ಬೇಕು ಕೆಟ್ಟದ ಆಗ್ತೈತಂತ. ಉಪ್ಪಿನ ನಾವು ನೀರು ಕುಡಿಲೇಬೇಕು, ತಪ್ಪು ಮಾಡಿದ ಶಿಕ್ಷೆ ಅದು ಅನುಭವಿಸಲೇಬೇಕಂತ ಹೇಳಿ ಹೇಳ್ತಕ್ಕಂಥದ್ದು. ಮನುಷ್ಯ ಒಳ್ಳೇದು ಮಾಡೋಕ್ಕಾಗದ ಸುಮ್ ಕುಂಡಿರ್ಬೇಕು. ದಯವಿಟ್ಟು ಜೀವನದಲ್ಲಿ ನೀವು ಒಳ್ಳೆಯವರಾಗಕ್ಕೆ ಆಗದೇ ಇದ್ರೆ ದಯವಿಟ್ಟು ಜೀರೋ ಸುಮ್ಮನೆ ಇದ್ರೆ ಭಾಳ ಒಳ್ಳೇದಂತ ಹೇಳಿ ಇವತ್ತು ಮತ್ತೊಮ್ಮೆ ಮಗದೊಮ್ಮೆ ಬೀದರಿನ ಸಮಸ್ತ ಗುರು ಹಿರಿಯರಿಗೆ, ಸಹೋದರ ಸಹೋದರಿಯರಿಗೆ, ಗೆಳೆಯರಿಗೆ, ಮುದ್ದು ಗೆಳೆಯರಿಗೆ ಗುರುರಾಜ್ ಹೊಸಕೋಟೆಯ ಶಿರಸಾಷ್ಟಾಂಗ ನಮಸ್ಕಾರಗಳು. ಮತ್ತೊಮ್ಮೆ ರೇಖಾ ಅಪ್ಪಾರಾವ್ ಸೌದಿ ಅವರಿಗೆ ನನ್ನ ಅನಂತ ಹೃತ್ಪೂರ್ವಕ ಧನ್ಯವಾದ.
ವ್ಯಥೆಯು ಕೇಳಿ ಮನ ಕರಗುವುದು ನಿಶ್ಚಯವು, ಮಗನಿಗೆ ಅಶ್ರು ತರ್ಪಣವು. ಕಣ್ಣೀರಿನ ಕಥೆಯು ಕಂದನ ಜೀವನದ ವ್ಯಥೆಯು. ತಂದೆ ತಾಯಿಗೆ ಮುದ್ದಿನ ಮಗನು ರಾಮು, ಚಂದದ ಒಬ್ಬನೇ ಮಗನು, ಚಂದಳ ಗೊಂಬೆಯಂತವನು, ಚಂದಿರನ ಹಂಗ ಬೆಳೆದಾನು. ಮನಿಗೆ ಇವನೇ ಅಪರೂಪ, ಮೇಲೆ ತಂದೆಯ ಅನುಕಂಪ, ಒಂದಿನ ಮಾಡಿಲ್ಲ ಕೋಪ, ತಾಯಿಯ ಮುದ್ದಿನ ಮಣಿದೀಪ, ತಾಯಿಯ ಮುದ್ದಿನ ಮಣಿದೀಪ. ಕಣ್ಣೀರಿನ ಕಥೆಯು ಕಂದನ ಜೀವನದ ವ್ಯಥೆ. ದಯವಿಟ್ಟು ನಿಮ್ಮ ಸಲುವಾಗಿ ಬೀದರ್ ಒಂದು ಸಲ ರೇಖಾ ಅಪ್ಪಾರಾವ್ ಸೌದಿಯವರ ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ ಅಂತಕ್ಕಂಥ ಆಶ್ವಾಸನೆ ಕೊಟ್ಟು ನಮಸ್ಕಾರ ಮತ್ತೊಮ್ಮೆ ಹೇಳಿ ನನ್ನ ಮಾತಿಗೆ ವಿರಾಮ.
ಧರ್ಮಗುರು ಬಸವಣ್ಣವರನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಕಲ್ಯಾಣ ನಾಡಿನ ಪಾವನ ಭೂಮಿಯಾದ ಬೀದರ್ ನಗರದಲ್ಲಿ ಇವತ್ತು ಇಂಥ ಭವ್ಯವಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡಿದ್ದಕ್ಕಾಗಿ ನಮ್ಮ ಶ್ರೀಮತಿ ರೇಖಾ ಅಪ್ಪಾರಾವ್ ಸೌದಿಯವರಿಗೆ ಚಪ್ಪಾಳೆಯನ್ನು ತಟ್ಟಿ ಧನ್ಯವಾದ ಹೇಳಿ. ಬಹಳ ಅದ್ಭುತವಾದಂಥ ಕಾರ್ಯಕ್ರಮ. ನನಗೆ ಇಷ್ಟು ಸಂತೋಷ ಆಯಿತು. ನೀವೆಲ್ಲರೂ ಒಂದು 2 ನಿಮಿಷ ಲಕ್ಷ್ಯ ಕೊಟ್ಟು ಕೇಳ್ರಿ. ಇವತ್ತು ಸಂಗೀತ ಸೇವೆಯನ್ನು ಮಾಡಲು ಬಂದಿರತಕ್ಕಂಥ ಈ ದತ್ತಿ ಉಪನ್ಯಾಸದ ಪ್ರಶಸ್ತಿಯ ಪುರಸ್ಕಾರ ಆಗಿರ್ತಕ್ಕಂಥ ನಮ್ಮ ಗುರುರಾಜ್ ಹೊಸಕೋಟೆ ಅವರು. ಗುರುರಾಜ್ ಹೊಸಕೋಟೆ ಅವರು ನಾ ಯಾವ ಊರಲ್ಲಿ ಹುಟ್ಟಿನ ಅದೇ ಊರಲ್ಲಿ ಹುಟ್ಟ್ಯಾರ ಅವರು. ಯಾಕಂದ್ರೆ ಯಾರಿಗೂ ಗೊತ್ತಿಲ್ಲ. ಯಾಕಂದ್ರೆ
ಅಪ್ಪರೇ, ಒಂದು ಕ್ಷಣ ಕ್ಷಮಿಸ್ಬೇಕು. ಇಲ್ಲಿ ಆಂಬ್ಯುಲೆನ್ಸ್ ಅವ್ರು ಇದ್ರೆ ದಯವಿಟ್ಟು.
ಹೊಸಕೋಟೆ ಅವರು ನನಗೆ, ರೇಖಾ ಅಕ್ಕವರು ನನಗೆ ಸಾಯಂಕಾಲನೇ ಯಾಕಿಟ್ರು ಅಂತ ಅನಿಸ್ತದ. ಇವತ್ತು ನಿಜವಾಗಿ ನಮ್ಮ Gururaj Hoskote ಅವರು ಹುಟ್ಟಿದವರು ಅಂದ್ರೆ ಮಾಲಿಂಗ್ಪುರ, ಹೌದಲ್ರಿ? ನಾನು ಕೂಡ ಏನ್ ಕೇಳಿದಾಗ ಮಾಲಿಂಗ್ಪುರ ಪಕ್ಕದಲ್ಲಿನೇ ನಿಂಗಾಪುರದಲ್ಲಿ ಅಲ್ಲಿ ಹುಟ್ಟಿನಿ. ಮತ್ತು ನಾವು ಸ್ಕೂಲ್ನಲ್ಲಿ ಅಭ್ಯಾಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬಹಳ ಅವರ ಹಾಡುಗಳಂದ್ರೆ ಹಳ್ಳಿ ಹಳ್ಳಿಯಲ್ಲಿ ಕೂಡ ಏನ್ ಕೇಳಿದಾಗ ಅವರು ಬರೆದಿರ್ತಕ್ಕಂಥ ಹಾಡುಗಳನ್ನು ಹಾಡತಕ್ಕಂಥ ಒಂದು ಅದ್ಭುತ ಕೀರ್ತಿ ಯಾರಿಗೆ ಹೋಗ್ತದಂದ್ರೆ ನಮ್ಮ Gururaj Hoskote ಅವರಿಗೆ ಹೋಗ್ತದೆ. Gururaj Hoskote ಅವರಿಗಿಂತ ಮೊದಲ ನಮ್ಮಲ್ಲಿ ಹುಕ್ಕೇರಿ ಬಾಳಪ್ಪನವರು ಅಂತಿದ್ರು. ಹುಕ್ಕೇರಿ ಬಾಳಪ್ಪನವರು, ಹುಕ್ಕೇರಿ ಬಾಳಪ್ಪನವರು ಸಾವಿರ ಹಾಡಿನ ಸರ್ದಾರ ಅಂತ ಕರಿತಾರೆ ಅವರಿಗೆ. ಅದ್ಭುತವಾದಂಥ ಹಾಡುಗಳನ್ನು ಹಾಡ್ತಿದ್ರು. ಅವರ ಹಾಡುಗಳು ಕೇಳಿದರೆ ಮುಗಿದು ಹೋಯ್ತು, ಯಾರೂ ಎದ್ದು ಹೋಗ್ತಿದ್ದಿಲ್ಲ. ಹುಕ್ಕೇರಿ ಬಾಳಪ್ಪನ ನಂತರ ಉತ್ತರ ಕರ್ನಾಟಕದಲ್ಲೇ ಅತ್ಯಂತ ಪ್ರಸಿದ್ಧ ಪಡೆದಿರತಕ್ಕಂಥ ಒಬ್ಬ ಜಾನಪದ ಗಾರುಡಿಗೆ ಯಾರಿದ್ರೆ ನಮ್ಮ ಗುರುರಾಜ್ ಹೊಸಕೋಟೆ ಅವರು. ಗುರುರಾಜ್ ಹೊಸಕೋಟೆ ಅವರು ಬಹಳ ಚೆನ್ನಾಗಿ ಆಯ್ಕೆ ಮಾಡಿರಿ ನೀವು ಇವತ್ತು ಈ ವರ್ಷ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.